ಸೇಮ್ ಆಹಾರ, ಡಿಫ್ರೆಂಟ್ ಶುಗರ್ ಕೌಂಟ್ಸ್. ಎಷ್ಟೊಂದು ಗೊಂದಲ. ದೊಡ್ಡ ಬೌಲ್ ವೈಟ್ ರೈಸಾ, ಚಿಕ್ಕ ಬೌಲ್ ವೈಟ್ ರೈಸಾ, ಬರೀ ಬ್ರೌನ್ ರೈಸ್ ತಗೋಬೇಕಾ, ಬ್ರೆಡ್ ಓಕೆನಾ ಅಥವಾ ಚಪಾತಿನಾ? ಸೇಮ್ ಆಹಾರಕ್ಕೆ ಡಿಫ್ರೆಂಟ್ ಶುಗರ್ ಕೌಂಟ್ಸ್ ಯಾಕೆ? ಅದು ನಮ್ಮ ಏಜ್, ನಮ್ಮ BMI, ನಮ್ಮ ಫಿಸಿಕಲ್ ಆ್ಯಕ್ಟಿವಿಟಿ, ನಮ್ಮ ಸ್ಟ್ರೆಸ್ ಲೆವೆಲ್, ನಾನಾ ಫ್ಯಾಕ್ಟರ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಸ್ಮಾರ್ಟ್ ನ್ಯೂಟ್ರಿಷನ್ ಆಯ್ಕೆಗಳು ಈಗ ನಾವು ಈ ಸೆನ್ಸರ್ CGM ಬಳಸಿ ಆದರೂ ಮಾಡ್ಬೋದು ಅಥವಾ ನಿಮ್ಮ ಮನೆ ಗ್ಲೂಕೋಮೀಟ್ರಿಂದನೇ ಮಾಡ್ಬೋದು. ನಾವೇನು ಊಟ ಮಾಡ್ತಾ ಇದ್ದೀವಿ, 2 ಅವರ್ಸ್ ಆದಮೇಲೆ ಆ ಶುಗರ್ ಲೆವೆಲ್ ಏನು ನೋಟ್ ಮಾಡಿ ಇಟ್ಕೊಳ್ಳಿ. ನಿಮಗೆ ಯಾವುದು ಬೆಸ್ಟ್ ಅಂತ ನೀವೇ ತಿಳ್ಕೊಬೋದು. ಫ್ರಾನ್ಸ್ಗೆ ನನ್ನ ಸ್ಪೀಕರಾಗಿ ಕರೆದಿದ್ದು, ನನ್ನ ಸ್ಟಡಿ ಪಬ್ಲಿಷ್ ಆಗಿರೋದು ಮನೆ ಊಟದಿಂದನೇ ಡಯಾಬಿಟೀಸ್ ಮ್ಯಾನೇಜ್ಮೆಂಟ್. ನಿಮ್ಮ friends and family circle scientific diabetes management ಬೇಕು ಅಂದರೆ ಆ ನಂಬರ್ಗೆ WhatsApp ಮಾಡಿ. Thank you.